ತೋರಿಸ್ತೀನಿ. ನಾರ್ಮಲ್ ಏಜ್ ಆಗಿರೋರು ಏನ್ ಮಾಡ್ತಾರೆ, ಫ್ರಂಟ್ ಮಾಡಿಸ್ಕೊಳಕ್ ಇಷ್ಟಪಡಲ್ಲ. ಸುಮ್ಮನೆ ನಂಗೆ ನಾರ್ಮಲ್ ಹಿಂದೆ ಒಂದ್ ಜಡೆ ಹಾಕೊಡಿ ಅಂತ ಹೇಳ್ತಾರೆ. ಅಂದ್ರೆ ಬೈಕಲ್ಲೇನೆ ಬರಲ್ಲ.
ತೆಗಿಯೋದಿಲ್ಲಲ್ಲ.
ಓಕೆ, ಈ ತರ ಮಾಡಿ ನಾರ್ಮಲ್ ಒಂದು ರಬ್ಬರ್ ಬ್ಯಾಂಡ್ನ ಹಾಕೋತೀವಿ. ಫುಲ್ಲು ಕೂದಲು ಸೇರಿಸಿ ಒಂದು ರಬ್ಬರ್ ಬ್ಯಾಂಡ್ನ ಹಾಕೊಂಡು ಓಕೆ, ಈ ತರ ರಬ್ಬರ್ ಬ್ಯಾಂಡ್ನ ಹಾಕೊಂಡು ಓಕೆ, ಈ ತರ ಬನ್ನು ಜಾಸ್ತಿ ಯಾರು ಯೂಸ್ ಮಾಡ್ತಾರೆ ಅಂದ್ರೆ ಹಿಂದಿಯವರು, ಮರಾಠೀಸು ಜಾಸ್ತಿ ಯೂಸ್ ಮಾಡ್ತಾರೆ. ಯಾಕೆಂದ್ರೆ ಅವ್ರು ಯಾವಾಗ್ಲೂ ದುಪ್ಪಟ್ಟ ಹಾಕೊಂಡೇ ಹೋಗೋದ್ರಿಂದ ಅವ್ರು ಏನ್ ಮಾಡ್ತಾರೆ, ನಾರ್ಮಲ್ ಅವರು ಹೇರ್ ಸ್ಟೈಲ್ ಮಾಡಿಸ್ಕೊಳಕೇನ್ ಇಷ್ಟಪಡಲ್ಲ. ನಾರ್ಮಲ್ ಹಿಂಗೆ ಎತ್ತಿ ಹಾಕಿ ಒಂದು ಬನ್ ಹಾಕೋತಾರೆ. ಓಕೆ, ಅರ್ಥ ಆಗ್ತದೆ ಹೇಳ್ತಾ ಇರೋದು. ಅವರು ಜಾಸ್ತಿ ಇದನ್ನ ಯೂಸ್ ಮಾಡ್ತಾರೆ. You pin ನಾವು ಸ್ವಲ್ಪ ಹಿಂಗೆ ತಗೊಂಡು ನೋಡಿ, you pin ಹಾಕೋದ್ ರೀತಿ ಇದನ್ನ ಸ್ವಲ್ಪ ತಗೊಂಡು ಹಿಂಗ್ ಒಳಗಡೆ ಕೊಡು. ಈ ಕಡೆಯವ್ರಿಗೆ ತೋರಿಸ್ತೀನಿ ನೋಡಿ. You pin ಸ್ವಲ್ಪ ಈ ರೀತಿ ತಗೋಬೇಕು ಫಸ್ಟ್. ಇದೇನಿದೆ ನಾವು ಹಾಕ್ತಾ ಇದೀವಲ್ಲ, ಇದನ್ನ ತಗೊಂಡು ಈ ಹೇರ್ಗೆ ಓಕೆ, ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿ. ಸ್ವಲ್ಪ ಹಿಂಗೆ ಇದನ್ನ ತಗೊಂಡು ಇದೊಳಗಡೆ ಹಾಕಿ ಅಳ್ಳಾಡಲ್ಲ. ಮೂರಾದ್ರೂ ಹಾಕಿ ಅವ್ರು ಕೂತ್ಕೋಬೇಕು. ಮೂರೇ ಒಬ್ಬೊಬ್ರು ಈ ತರ ಕವರ್ನ ಮಾಡಿಸ್ಕೊಂಡು ಇಲ್ಲಿ ನಾರ್ಮಲ್ you pin ಹಾಕಿ ಇಲ್ಲಿ ಹೂವು ಮುಡಿಸ್ಕೊಂತಾರೆ ಒಬ್ಬೊಬ್ರು. ಓಕೆ, ನಮ್ಗೇನು ಬೇಡ, ನಂಗೆ ನಾರ್ಮಲ್ ಆಗಿ ಈ ರೀತಿ ಹಾಕಿ ಅಂತ ಹೇಳ್ತಾರೆ. ಒಬ್ಬೊಬ್ರು ಸ್ವಲ್ಪ ನಮ್ಗೆ ಡಿಸೈನ್ ಆಗಿ ಹಾಕ್ತಾ ಹೇಳ್ದಾಗ 3-4 ತರ ಮಾಡ್ಬೋದು. ಇದನ್ನ ನಾವು ತಗೊಂಡು ಈ ತರ ಟ್ವಿಸ್ಟ್ ಮಾಡ್ಕೊತಾ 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 ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಂಡು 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 ಹಿಂಗೆ ಹೇರ್ ಪಿನ್ ಹಾಕೊಂಡು ಬರ್ಬೇಕು. ಓಕೆ, ನಾನು ತೋರಿಸ್ತೀನಿ.
ಈ ಕೂದಲನ್ನು ಸೇರಿಸಿ ಈ ರೀತಿ ಹಾಕ್ಬೇಕು. ಓಕೆ, ಇದನ್ನ ನಾನು ಕವರ್ ಮಾಡ್ತೀನಿ. ಇವ್ರಿಗೆ ತುಂಬಾ ತೆಳು ಇರೋದ್ರಿಂದ ಎರಡು ಇದ್ರಲ್ಲೇ ಮುಗ್ದೋಗುತ್ತೆ. ಓಕೆ, ಕೊಡಿ. ಕೊಡಿ. ಕಾಣಿಸ್ತಾ ಇದೆಯಾ? ಅವ್ರ ಹೇರಲ್ಲೇ ಹಾಕಿರುವಂಥದ್ದು. ಓಕೆ, ಯಾವ್ದನ್ನೂ ನಾವು ಯೂಸ್ ಮಾಡಿಲ್ಲ.
ಲಾಂಗ್ ಕೂದಲೆಲ್ಲ ಹಂಗ ಆಗ್ತದೆ.
ಹಾಕ್ಬೋದು ಅವ್ರಿಗೆ. ನಾನು ನಿನ್ನೆ ಒಂದು ಇದು ರಬ್ಬರ್ ಬ್ಯಾಂಡ್ ಹಾಕ್ಬೇಕಾದ್ರೆ ಟ್ವಿಸ್ಟ್ ಮಾಡಿ ಹಾಕಿದ್ವಿ ಅಲ್ವಾ, ಆ ತರ ಹಾಕ್ಬೋದು ಅವ್ರಿಗೆ.
ಅಂದ್ರೆ ಇಷ್ಟು ರೌಂಡ್ ಇದನ್ನು ಚಿಕ್ಕ ಹಿಂಗ್ ತಗೊಂಡ್ಬಿಟ್ರೆ ಅದು ಲಾಂಗ್.
ಇಲ್ಲ, ಅದನ್ನು ತಗೋಬಹುದು, ಅದನ್ನು ತಗೋಬಹುದು.
ಅದಿನ್ನೂ ದೊಡ್ಡದಾಗಿದೆ. ಇಲ್ಲಿ ಸೆಂಟ್ರಲ್ ಹಿಂಗ್ ಕವರ್ ಮಾಡೋದು ಹೆಂಗೆ ಅಂತ.
ಓಕೆ, ಸೆಂಟ್ರಲ್ ಕವರ್ ಮಾಡೋದು ಹೇಳ್ಕೊಡ್ತೀನಿ. ಯಾರ್ದಾರು ಕೂದಲು ಸ್ವಲ್ಪ ಲೆಂತ್ ಇರೋರ್ದು ಬನ್ನಿ. ನಾವು ಈ ತರ ತಗೊಂಡಿರೋದ್ರಿಂದ ಅವ್ರು ಇಲ್ಲಿ ಕಾಣ್ತಾ ಇದೆ, ಅವ್ರ ಕೂದ್ಲಿಲ್ಲ ಇಲ್ಲಿ ಕಾಣ್ತಾ ಇದೆ, ಆದ್ರೂ ಅದು ಎದ್ದು ಕಾಣಿಸಲ್ಲ. ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಈ ತರ ಕೂದಲೇ ಇಲ್ಲ ಅನ್ನೋರ್ಗೆ ಈ ತರ ಬನ್ನ ಯೂಸ್ ಮಾಡ್ತೀವಿ. ಅದೇ ನಾವ್ ಈ ತರ ಹಾಕಿದ್ವಿ ಅಂದ್ರೆ ಇದನ್ನ ಹಾಕೋರೆ ಅಂತ.
ಅದನ್ನ ಏನ್ ಬನ್ ಅಂತಾರದು ಒಳಗಿರೋದು?
ಇದನ್ನ ನಾವೇ ಗಳೆಲ್ಲ ವೇಸ್ಟ್ ಆಗಿರುತ್ತೆ, ಅದ್ ಯೂಸ್ ಮಾಡಲ್ಲ ಅಲ್ಲ, ಆ ಚೌಲಿನ ಅದ್ರೊಳಗೆ ಹಾಕಿ ಹಿಂಗ್ ನಾರ್ಮಲ್ ಆಗಿ ಹಿಂಗೊಂದು ಥ್ರೆಡ್ ನ ನಾನು ಹಿಂಗ್ ಎಳ್ದಿದ್ದೀನಿ ಅಷ್ಟೇ.
ನಮ್ ಕೂದಲೆಲ್ಲ ಮಾಡ್ಕೋಬೋದು ಮ್ಯಾಮ್.
ವೇಸ್ಟ್ ಚೌಲಿ.
ನಮ್ ಕೂದಲಲ್ಲಿ ತಿಕ್ಕ ಬಂದಾಗ ಬರುತ್ತಲ್ಲ.
ಆಮೇಲೆ ನೀವು ನೋಡಿ ಈ ರೀತಿ ಅವ್ರಿಗೆ ಅವ್ರು ನಾರ್ಮಲ್ ಹೂವು ಮುಡ್ಕೊಳ್ಳೋದಿದ್ರೆ ಈ ರೀತಿ ಮುಡಿಸ್ಬೋದು. ಓಕೆ, ಅವ್ರದೇ ಇದರಲ್ಲಿ ಹಾಕಿರೋವಂಥದ್ದು. ಒಂದು ಏರ್ ಪಿನ್ ಒಂದು.
ಏನೇ ಹೇಳಿದ್ರು ಅಂದರೂ ಬರಲ್ಲ. ನಾವು ಫ್ಲವರ್ಗೆ ನಾರ್ಮಲ್ ಆಗಿ ಯು ಪಿನ್ನಲ್ಲೇನೆ ಹಿಂಗೆ ಇದು ಮಾಡ್ಕೊಂಡು ಏನೇ ಮಾಡಿದ್ರು ಅಳ್ಳಾಡಲ್ಲ.
ಇದು ಅವರೇ
ಹೊಡೀರಿ ಜೋರಾಗಿ. ಈ ರೀತಿ ಸೆಟ್ ಮಾಡ್ಕೋಬೇಕು, ಅಲ್ಲಾಡಲ್ಲ.
ಡಿಸೈನ್ ಬೇಡ ಅಂದವ್ರಿಗೆ.
ಬೇಡ ಅಂದವ್ರಿಗೆ, ಏಜ್ ಆಗಿರೋರು ಡಿಸೈನ್ ಕೇಳಲ್ಲ.
ಮಾಡ್ಕೊಂಡು
ಡಿಸೈನ್ ಬೇಕು ಅಂದವ್ರಿಗೆ ಮಾತ್ರ ಮಾಡ್ಬೇಕಾಗುತ್ತೆ ನಾವು.
ಇದನ್ನ ಹಿಂಗೆ
ಬೇಕು, ಇಲ್ಲೇ ಕುತ್ಕೋಬೇಕು ಅಂತ ಅಲ್ವಾ? ಹಿಂಗೆ ಡೌನ್ ಆಗಿ ಕುತ್ಕೋಬೇಕು ಅಂತ.